Study with Parashuram ಗೆ ಸ್ವಾಗತ ಅಂತ ಹೇಳ್ತಾ ಆರನೇ ತರಗತಿ ವಿಜ್ಞಾನ ವಿಷಯದ ಎರಡನೇ ಪಾಠ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಅಂತಕ್ಕಂಥ ಪಾಠ. ಸೊ ಜೊತೆಗೆ ಮರುಸಿಂಚನದಲ್ಲಿನೂ ಕೂಡ ಸೇರಿಸಿದ್ದೀವಿ. ಸೊ ಫಿಫ್ಟೀನ್ ಪ್ಲಸ್ ಫೈವ್ದಲ್ಲಿರ್ತಕ್ಕಂಥ ಈ ಪ್ಯಾಟರ್ನ್ ಇರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾರಿಗೆಲ್ಲ ಪಿ ಡಿ ಎಫ್ಗಳನ್ನು ಬೇಕನ್ನೋರು ಕೇವಲ ಜಸ್ಟ್ ಈ ನಂಬರ್ಗೆ ಮೆಸೇಜ್ ಮಾಡಿ, double nine six four zero five zero seven five nine. So ನಮ್ಮಲ್ಲಿ ಸಿಕ್ಸ್ತ್ದಲ್ಲಿ ನಿಮಗೆ ಕನ್ನಡದಲ್ಲಿ, ಹಿಂದಿ, ಎಸ್ ಎಸ್, ಸೈನ್ಸ್ ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಎಲ್ ಬಿ ಎ ಕ್ವಶನ್ ಪೇಪರ್ಗಳನ್ನು ಅವೈಲೇಬಲ್ ಮಾಡಿದ್ದಾರೆ, ನಿಮಗೆ ಶೇರ್ ಮಾಡ್ತಾರೆ. ಸೊ ಬ್ಲೂ ಪ್ರಿಂಟ್ ನೋಡ್ಕೊಂಡು ಬರೋದಾದರೆ ಅರಿವಿಗೆ ಐದು ಅಂಕ, ಗ್ರಹಿಕೆಗೆ ಒಂಬತ್ತು, ಅನ್ವಯಕ್ಕೆ ಎರಡು, ಕೌಶಲಕ್ಕೆ ನಾಲ್ಕು. ಕಠಿಣತೆ ಮಟ್ಟದಲ್ಲಿ ಸುಲಭ ಆರು, ಸಾಧಾರಣ ಹತ್ತು, ಕಠಿಣ ಒಟ್ಟು ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನೆ ಸ್ವರೂಪವನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರಗಳು ಹನ್ನೊಂದು ಅಂಕ, ಕಿರು ಉತ್ತರ ಆರು ಅಂಕ, ದೀರ್ಘ ಉತ್ತರ ಮೂರು ಅಂಕ. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಕ್ವಶನ್ ಪೇಪರ್ನ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಹೋಗ್ತೀನಿ. ಎಸ್, ಪಾಠಾಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎರಡನೇ ಪಾಠ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ. ಎಸ್, ಇದು ಆನ್ಸರ್ ಶೀಟ್ ಇದೆ. ಸಿಕ್ಸ್ ಕ್ಲಾಸ್ ಇದೆ. Science subject twenty marks, forty to forty five minutes ಕೊಡ್ಬೋದು. ಪಾರ್ಟ್ ಒನ್ನಲ್ಲಿ ಪಠ್ಯಭಾಗದ ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಸೊ ಮೇನ್ ಫಸ್ಟಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರಬೇಕು. ಟೂ ಕ್ವಶನ್ಸ್ ಇದ್ದಾವೆ. Each question carry one mark, two question two mark. ಮೊದಲ ಪ್ರಶ್ನೆ, ಇರುವೆಯ ಕಾಲುಗಳ ಸಂಖ್ಯೆ ಅಂತ ಕೇಳಿದರು. ಎ ಎರಡು, ಬಿ ನಾಲ್ಕು, ಸಿ ಆರು, ಡಿ ಎಂಟು. ಆಪ್ಷನ್ ಸಿ ಆರು is the right answer. Second question, ಭೂ ಆವಾಸಕ್ಕೆ ಸೇರದೇ ಇರುವ ಆವಾಸ ಅಂತ ಕೇಳಿದರು. ಎ ಅರಣ್ಯ, ಬಿ ಹುಲ್ಲುಗಾವಲು, ಸಿ ಮರುಭೂಮಿ, ಡಿ ಸರೋವರ. ಭೂ ಆವಾಸಕ್ಕೆ ಸೇರದೆ ಅಂತ ಕೇಳಿದ್ದಾರೆ. ಸೊ ಸರೋವರ is the right answer. ಇನ್ನು ಬಿಟ್ಟ ಸ್ಥಳ ಕೇಳಿದರು. ಎರಡು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೂರನೇ ಪ್ರಶ್ನೆ, ಗುಲಾಬಿ ಸಸ್ಯವು ಡ್ಯಾಶ್ಗೆ ಒಂದು ಉದಾಹರಣೆಯಾಗಿದೆ ಅಂತ ಕೇಳಿದರು. ಪೊದೆ. ನಾಲ್ಕು, ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳಗಳನ್ನು ಡ್ಯಾಶ್ ಅಂತ ಕರಿತೀವಿ, ಆವಾಸ. ಇನ್ನು ಸಂಬಂಧೀಕರಣದಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ಐದು, ಪಾರಿವಾಳ ರೆಕ್ಕೆಗಳು, ಮೀನು ಕಿವಿರು. ಓಕೆ, ಇದು ಉಸಿರಾಟದ ಅಂಗದ ಮೇಲೆ ಇರ್ತಕ್ಕಂಥ ಒಂದು ಸಂಬಂಧೀಕರಣ ಇತ್ತು. ಸೊ ಅದನ್ನು ಗಮನಿಸಬೇಕಿತ್ತು. ಇನ್ನು ಮೀನು ಈಜುತ್ತದೆ, ಹಾವು ಏನಾಗ್ತದಪ್ಪ ಅಂದ್ರೆ ಹರಿದಾಡ್ತದೆ ಅಂತಕ್ಕದ್ದನ್ನು ಚಲನೆ ವಿಧವನ್ನು ಅವ್ರು ಏನು ಮಾಡಿದ್ರು ಕೇಳಿದರು. ಇನ್ನು three marks, three questions two ಮಾರ್ಕ್ದಲ್ಲಿದ್ದಾವೆ. So two mark, it means three questions, totally six mark. ಪ್ರಶ್ನೆ ಏಳು, ಸಸ್ಯಗಳಲ್ಲಿ ಗಮನಿಸಿರುವ ಯಾವುದಾದರೂ ಎರಡು ವೈವಿಧ್ಯಮಯ ಗುಣಗಳನ್ನು ಹೇಳು. ಎರಡು ವೈವಿಧ್ಯಮಯ ಗುಣಗಳಂದರೆ ಎತ್ತರ, ಗಿಡ್ಡ, ಗಡಸು, ಮೃದು ಕಾಂಡಗಳನ್ನು ನಾವು ಸಸ್ಯಗಳಲ್ಲಿ ನೋಡ್ತೀವಿ. ಕಾಂಡ ಮತ್ತು ರೆಂಬೆಗಳಲ್ಲಿ ವಿವಿಧ ಆಕಾರಗಳಲ್ಲಿ ಎಳೆಗಳ ಜೋಡಣೆಗಳನ್ನು ನೋಡ್ತೀವಿ ಅಂತಕ್ಕಂಥ ಟೂ ಪಾಯಿಂಟ್ಸನ್ನು ಬರೀರಿ. ಏಟ್ತ್ ಕ್ವಶನ್, ನಾವು ಸಸ್ಯ ಮತ್ತು ಪ್ರಾಣಿಗಳನ್ನ ಏಕೆ ಗುಂಪುಗೊಳಿಸಬೇಕು, ಕಾರಣ ಕೊಡಿ ಅಂತ ಕೇಳಿದರು.
ಇಲ್ಲಿ ಸಸ್ಯ ಮತ್ತು ಪ್ರಾಣಿಗಳಲ್ಲಿನ ವೈವಿಧ್ಯತೆಯನ್ನು ಕಾಣಲಿಕ್ಕೆ ಮತ್ತು ಸಾಮ್ಯತೆಗಳನ್ನು ಅಧ್ಯಯನವನ್ನು ಮಾಡಲಿಕ್ಕೆ ಸೊ ಏನಾಗ್ತದಪ್ಪ ಅಂದ್ರೆ ಸುಲಭವಾಗ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಸಸ್ಯ ಮತ್ತು ಪ್ರಾಣಿಗಳನ್ನು ಗುಂಪುಗೊಳಿಸಬೇಕು ಅನ್ನೋದನ್ನು ಬರಿಬೇಕು. ನೈನ್ತ್ ಕ್ವಶನ್, ತಾಯಿ ಬೇರು ಮತ್ತು ತಂತು ಬೇರುಗಳ ನಡುವಿನ ವ್ಯತ್ಯಾಸಗಳನ್ನು ಬರೀರಿ ಅಂತ ಕೇಳಿದರು. ಸೊ ತಾಯಿ ಬೇರಿನಲ್ಲಿ ಸೊ ಇದನ್ನು ಪ್ರಧಾನ ಬೇರು ಅಂತೀವಿ. ಆಮೇಲೆ ಇದು ದ್ವಿದಳ ಸಸ್ಯಗಳಲ್ಲಿ ಕಂಡು ಬರ್ತದೆ. ಬಟ್ ತಂತು ಬೇರು ಇದು ಪ್ರಧಾನ ಬೇರು ಅಲ್ಲ, ಇದು ಏಕದಳ ಧಾನ್ಯಗಳ ಸಸ್ಯಗಳಲ್ಲಿ ಕಾಣ್ತದೆ ಅನ್ನೋದನ್ನು ಟೂ ಕಾಲಮ್ಸ್ ಹಾಕಿ ಒಂದು ಟೂ ಟೂ ಏನು ಮಾಡ್ರಿಯಪ್ಪ ಅಂತಂದರೆ ಡಿಫ್ರೆನ್ಸಿಯೇಷನ್ ಬರೆದ್ರೆ ಸೊ ನಿಮಗೆ ಟೂ ಮಾರ್ಕ್ಗಳನ್ನು ಕೊಡ್ತಾರೆ. ಇನ್ನು ತ್ರೀ ಮಾರ್ಕ್ಸಲ್ಲಿ ಒಂದೇ ಒಂದು ಪ್ರಶ್ನೆ ಇತ್ತು, ಜಾಲಬಂಧ ನಾಳ ವಿನ್ಯಾಸ ಮತ್ತು ಸಮಾಂತರ ನಾಳ ವಿನ್ಯಾಸದ ಚಿತ್ರ ಬರೀರಿ ಅಂತ ಕೇಳಿದರು. ಸೊ ಈ ಥರ ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿದೆ. ಸೊ ಇದು ಜಾಲಬಂಧ ನಾಳ ವಿನ್ಯಾಸ, ಇದು ಸಮಾಂತರ ನಾಳ ವಿನ್ಯಾಸ. ಸೊ ಡಯಾಗ್ರಾಮ್ ತೆಗೆದ್ರೆ ನಿಮಗೆ ತ್ರೀ ಮಾರ್ಕ್ಸ್ ಏನಾಗಿತ್ತಪ್ಪ ಅಂದರೆ ಇತ್ತು. ಇನ್ನು ಮರುಸಿಂಚನದಲ್ಲಿ ಇದಕ್ಕೆ ಯಾವ್ದು ಹೊಂದಿಸಿದ್ದಾರೆ ಅಂದ್ರೆ ಪ್ರಾಣಿಗಳ ಆಹಾರ ಮತ್ತು ಸಂರಕ್ಷಣೆಯ ಪ್ರಾಮುಖ್ಯತೆ ಅಂತ ಕೊಟ್ಟಿದ್ರು. ಅಲ್ಲಿ ಸಸ್ಯಗಳನ್ನು ಮಾತ್ರ ತಿನ್ನೋ ಪ್ರಾಣಿಗಳನ್ನ ಏನಂತ ಕೇಳ್ತಾರೆ ಅಂತ ಕೇಳಿದ್ರು. ಸೊ ಗೊತ್ತಿರಲಿ, ಮಾಂಸಾಹಾರಿಗಳು, ಸರ್ವಭಕ್ಷಕರು, ಸಸ್ಯಾಹಾರಿಗಳು, ತೋಟಗಳು. ಸೊ the answer is ಸಸ್ಯಾಹಾರಿಗಳು. ಎರಡನೇದು, ನಾವು ಪ್ರಾಣಿ ಮತ್ತು ಸಸ್ಯಗಳನ್ನು ಏಕೆ ಸಂರಕ್ಷಿಸಬೇಕು ಅಂತ ಕೇಳಿದರು. ಅವುಗಳನ್ನು ಬೇಟೆಯಾಡಲು, ಬಿ ವಿನೋದಕ್ಕಾಗಿ, ಸಿ ಪ್ರಕೃತಿಯನ್ನು ಸುರಕ್ಷಿತವಾಗಿಡಲು, ಡಿ ಅವುಗಳನ್ನು ಕಡಿತಗೊಳಿಸಲು. ಸೊ ಆಪ್ಷನ್ ಸಿ ಪ್ರಕೃತಿಯನ್ನು ಸುರಕ್ಷಿತವಾಗಿಡಲು is the right answer. Third question, ಸಸ್ಯಗಳು ನಮಗೆ ಉಸಿರಾಡಲು ಯಾವ ಅನಿಲವನ್ನು ನೀಡ್ತವೆ ಅಂತ ಕೇಳಿದ್ರು. ನಮಗೆ ಯಾವ ಅನಿಲ ಅಂತ ಕೇಳಿದರೆ ಎ ಕಾರ್ಬನ್ ಡೈಆಕ್ಸೈಡ್, ಬಿ ಆಮ್ಲಜನಕ, ಸಿ ಸಾರಜನಕ, ಡಿ ಹೊಗೆ. ನಮಗೆ ನೀಡೋದು ಆಮ್ಲಜನಕ, ಅವು ಬಳಸ್ಕೊಳ್ಳೋದು ಕಾರ್ಬನ್ ಡೈಆಕ್ಸೈಡ್. ಇನ್ನು ಕೆಳಗಿನವುಗಳಲ್ಲಿ ಯಾವುದು ಸರ್ವಭಕ್ಷಕ ಪ್ರಾಣಿ ಅಂತ ಕೇಳಿದರು. ಜಿಂಕೆ, ಕಾಗೆ, ಮೊಲ, ಜಿರಾಫೆ. ಸೊ ಸರ್ವಭಕ್ಷಕ ಅನ್ನೋದು ಕಾಗೆ. ಲಾಸ್ಟ್ ಕ್ವಶನ್, ಮಾಂಸವನ್ನು ಮಾತ್ರ ತಿನ್ನೋ ಪ್ರಾಣಿಗಳನ್ನು ಏನಂತ ಕರಿತೀವಿ? ಎ ಸಸ್ಯಾಹಾರಿಗಳು, ಬಿ ಮಾಂಸಾಹಾರಿಗಳು, ಸಿ ಸರ್ವಭಕ್ಷಕರು, ಡಿ ಕೀಟನಾಶಕಗಳು. So the right answer is option B ಮಾಂಸಾಹಾರಿಗಳು ಅನ್ನೋದು ಸರಿ ಇದೆ. ಇಷ್ಟಿತ್ತು ಈ ಒಂದು ಕ್ವಶನ್ ಪೇಪರ್ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದೆ.